ಬೇಸಿಗೆಗಾಲದಂತೂ ಇಲ್ಲಂತೂ ಬರಲ್ಲ ನಾನು. ಏನು ಬಿಸಿಲು ಅಂತೀರಾ ಯಪ್ಪಾ ದೇವ್ರೇ. ರಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಏ ಗುಮ್ಮತ್ತ ಗುಮ್ಮತ್ತ ಸೈಡ್ ಬಾ ಸೈಡ್ ಬಾ.
ಹಾಯ್ ಸ್ನೇಹಿತರೆ, welcome back to Kannada Kasturi channel. ಈ ಒಂದು ವ್ಲಾಗಲ್ಲಿ ನೀವು ಆಲ್ರೆಡಿ ಟೈಟ್ಲ್ ಅಂತ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ನಾವಿವತ್ತು ಕಪಲ್ಸ್ ಅಂದರೆ ನಾವಿಬ್ಬರು ಫಸ್ಟ್ ಟೈಮ್ ಒಂದು ಅಂದರೆ ಮ್ಯಾರೇಜ್ ಆದಮೇಲೆ ದೂರ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗ್ತಾ ಇದೀವಿ. ಅದು ನನ್ನ ಫೇವ್ರೇಟ್ ಮಂತ್ರಾಲಯಕ್ಕೆ. ಅಂದರೆ ನಾವು ಲವ್ ಮಾಡ್ತಿದ್ದಾಗ ನಾನು ಹರಕೆ ಹೊತ್ಕೊಂಡಿದ್ದೆ. ಏನಕ್ಕಂದರೆ ನಮ್ಮಿಬ್ಬರದು ಮದುವೆ ಆದರೆ ಏನೂ ತೊಂದರೆ ಇಲ್ದಿರೋ ಮದುವೆ ಆದರೆ ಇಬ್ಬರು ಜೊತೆಗೆ ಬರ್ತೀವಿ ಅಂತ. ಸೊ ಈಗ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ವ್ಲಾಗಲ್ಲಿ ಮಂತ್ರಾಲಯಕ್ಕೆ ಹೋಗುವಾಗ ನಮ್ಮಿಬ್ಬರ ಮಧ್ಯೆ ಜಗಳ ಆಗಲಿ ಯಾವ ಥರ ಇರ್ತದೆ ಮತ್ತು ಅಲ್ಲೆಲ್ಲ ಹೆಂಗಿದೆ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಹೆಂಗಪ್ಪ ನಾವು ಹೋಗ್ತಾ ಇದೀವಿ ಅಂದರೆ, ನಾವು ಈಗ ಇರೋದು ನಮ್ಮ ಮನೆಯಿಂದ ಮೆಜೆಸ್ಟಿಕ್ ಹೋಗಿ, ಮೆಜೆಸ್ಟಿಕ್ಕಿಂದ ರೈಲ್ವೆ ಸ್ಟೇಷನ್ ಹತ್ತಿ ಅಲ್ಲಿಂದ ಮಂತ್ರಾಲಯಂ ರೋಡು ಅಲ್ಲಿ ಇಳಿದು ಮತ್ತೆ ಬೆಳಗ್ಗೆ ಅಂದರೆ ಇವತ್ತು ನೈಟ್ 11 ಗಂಟೆಗೆ ಟ್ರೈನು, ಅಲ್ಲಿ ಬೆಳಗ್ಗೆ ಮಾರ್ನಿಂಗ್ 7 o'clock ಇಳಿತೀವಿ.
ಬುಕ್ ಮಾಡಿದ್ದು
ಸೊ ನಮ್ಮ ಚಿನ್ನಿ ಫುಲ್ ಪ್ರಿಪೇರ್ ಆಗಿದೆಯಾ? ಅಂದರೆ full pack up.
full bag full prepare.
So ಬನ್ನಿ ಹೋಗೋಣ.
ನೆಕ್ಸ್ಟ್ ಯಾರಾದರೂ ಮಂತ್ರಾಲಯಕ್ಕೆ ಹೋಗೋರು ನನ್ನ ಕಡೆಯಿಂದ ಒಂದು ಸಜೆಷನ್ ಏನಂದರೆ, ನೀವು ಆರಾಮಾಗಿ ಟಿಕೆಟ್ ಬುಕ್ ಮಾಡಿಕೊಂಡು ಸ್ಲೀಪರಲ್ಲಿ ಇಲ್ಲಾಂದರೆ ಎಲ್ಲಾದರೂ ಹೋಗೋದು ಬೆಸ್ಟ್ ಅನಿಸುತ್ತೆ. ಏನಕ್ಕಪ್ಪ ಅಂದರೆ ಆ ಜನ ನೋಡ್ಬಿಟ್ರೆ ನೀವಂತೂ ಅಯ್ಯಪ್ಪ ಸ್ವಾಮಿ ಏನು ಜನ ಗೊತ್ತಾ. ಸೊ ನನ್ನ ಕಡೆಯಿಂದ ನಿಮ್ಗೊಂದು ಸಜೆಷನ್ ಏನಂದರೆ, ಯಾರಾದರೂ ಹೋಗೋರಿದ್ದರೆ ದಯವಿಟ್ಟು ನೆಕ್ಸ್ಟ್ ಟೈಮು ಟ್ರೈನ್ ಬುಕ್ ಮಾಡ್ಕೊಂಡು ಹೋಗಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸ್ನೇಹಿತರೆ, ಸೊ ಫೈನಲಾಗಿ ಈಗ ನಾವು ಮಂತ್ರಾಲಯಕ್ಕೆ ರೀಚ್ ಆಗಿದ್ವಿ. ಮಂತ್ರಾಲಯದಲ್ಲಿ ಈಗ ಒಂದು ರೂಮ್ ಮಾಡಿದ್ದೀವಿ. ಆ್ಯಕ್ಚುಲಿ ಫ್ರೆಂಡ್ಸ್ ಎಲ್ಲ ಬಂದರೆ ರೂಮ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಆ ಕಡೆ ಸ್ನಾನ ಮಾಡೋಕ್ಕೆ ಇದಿದ್ದಾವೆ, ಅಲ್ಲೇ ಮಾಡ್ಬೋದು. ಬಟ್ ಫ್ಯಾಮ್ಲಿ ಬಂದಿರೋದ್ರಿಂದ ರೂಮ್ ಮಾಡಲೇಬೇಕು. ಬಟ್ ಇಲ್ಲಿ ಏನಪ್ಪ ಅಂದರೆ ರೂಮ್ಸು ಭಾರಿ ಡಿಮ್ಯಾಂಡು ಗುರು. ಅವರು ನಾವು ಹೇಳೋ ರೇಟ್ಗೆ ಅವ್ರು ಬರೋದೇ ಇಲ್ಲ. 1000 ರೂಪಾಯಿ ಅಂದರೆ 1000 ರೂಪಾಯಿ ಅಷ್ಟೇ. ಅಮ್ಮಮ್ಮ ಅಂದರೆ ಒಂದು 100-200 ಕಮ್ಮಿ ಮಾಡ್ತಾರೆ. ಬಟ್ ಆ ಕಡೆ ಗೌರ್ಮೆಂಟ್ ರೂಮ್ಸ್ ಇದ್ದಾವಂತೆ. ಬಟ್ ನಾನು ಯಾವತ್ತೂ ಆ ಕಡೆ ಹೋಗಿಲ್ಲ, ನೋಡಿಲ್ಲ. ಇನ್ನು ಸುಮ್ಮನೆ ಯಾಕೆ ಅಲ್ಲಿ ಹೋದರೂ 500 ರುಪೀಸ್ ಅಂತೆ. ಫೈನಲಾಗಿ ಈ ರೂಮ್ನ ಈಗ ನೋಡಿ ನೀವು ನೋಡ್ತಾ ಇದ್ದೀರಲ್ಲ, ಈ ರೂಮ್ನ 700ಗೆ ಲಾಸ್ಟ್ ಫೈನಲಾಗಿ ಮಾತಾಡ್ಕೊಂಡ್ವಿ. ಗೋಜಾಡ್ಬೇಕು ಅವ್ರ ಹತ್ರ. ಏನು ಗುರು, ಮಧ್ಯಾಹ್ನ ಎಲ್ಲ ಹೋಗ್ಬಿಡ್ತೀವಿ ಅಂದು ಇದು ಮಾಡಿದ್ರು ಇದು ಮಾಡಲ್ಲ. ಬಟ್ ನೆಕ್ಸ್ಟ್ ನೀವು ಬಂದಾಗೂ ಅಷ್ಟೇ, ಅಂದರೆ ರೂಮ್ ಮಾಡ್ತೀನಿ ಅಂದರೆ ಅವ್ರು ಹೇಳಿದ ರೇಟ್ಗೆ ನೀವು ಒಪ್ಕೊಬೇಡಿ. ಅಂದರೆ ಅವ್ರು 1000 ಹೇಳಿದರೆ ನೀವು 700ಗೆ ಬರ್ರಿ. ಆ ಥರ ಲೈಕ್ ಗೋಜಾಡ್ಬೇಕಷ್ಟೇ. ಇಲ್ಲ ನೀವು ಅವ್ರು ಹೇಳಿದ ರೇಟ್ಗೆ ಬಂದ್ಬಿಡ್ತೀರಿ ಅಂದರೆ ಒಂದು ಸ್ವಲ್ಪ ನಿಮಗೆ ಇದು ಮಾಡ್ತಾರೆ. ಅದರಲ್ಲೂ ಬೇರೆ ಅಲ್ಲಿ ನನಗೆ 700 ಅಂತ ಕರ್ಕೊಬಂದರು, ಇಲ್ಲಿ ಬಂದಮೇಲೆ ಬಿಸಿನೀರು ಬರ್ತದೆ ನಿಮಗೆ 800 ಕೊಡಿ ಅಂತಾರೆ. ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ಗೆ ಗೋಜಾಡಿ 700ಗೆ ಈ ರೂಮು ನೋಡಿ ನೀವು ನೋಡ್ತೀರಲ್ಲ. ಸೊ ಏನು ಅಂದರೆ ಅಂಥ ಇದೇನಲ್ಲ, ಬಟ್ ಲೇಡೀಸ್ ಇರೋದ್ರಿಂದ ಇನ್ನೇನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಮತ್ತು ಕ್ಯಾಮ್ರಾ ಅದು ಇದರಿಂದ. ಸೊ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ನಿಮಗೆ ಡೈರೆಕ್ಟಾಗಿ ಸಿಗ್ತೀನಿ.
ರೂಮಿಂದ ರೆಡಿ ಆಗಿಬಿಟ್ಟು ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಹತ್ರ ಬಂದಮೇಲೆ ಈ ರೀತಿ ನಮಗೆ ಕಾಣಿಸ್ತು. ಒಂದು ಸೈಡ್ ಚಪ್ರ ಹಾಕಿದ್ರು. ಏನಕ್ಕಪ್ಪ ಈ ರೀತಿ ಚಪ್ರ ಹಾಕಿದ್ದಾರೆ ಅಂತ ಅಂದ್ಕೊಂಡೆ. ಸೊ ನಿಜವಾಗ್ಲೂ ಅಲ್ಲಿನ ಬಿಸಿಲಿಗೆ ಒಂದು ಹೆಜ್ಜೆನೂ ಅಲ್ಲಿ ಹಾಕೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ದೇವಸ್ಥಾನದವರು ಈ ರೀತಿ ಒಂದು ಸೈಡ್ ಚಪ್ರ ಹಾಕಿದ್ದಾರೆ. ನಿಜವಾಗ್ಲೂ ದೇವಸ್ಥಾನದವ್ರಿಗೆ thanks ಹೇಳ್ಬೇಕು.
ಮತ್ತೆ ಹೋಗ್ತಾರೆ.
ಸತ್ರು ನಾನು ಬೇಸಿಗೆಗಾಲದಂತೂ ಇಲ್ಲಂತೂ ಬರಲ್ಲ ನಾನು. ಏನು ಬಿಸಿಲು ಅಂತೀರಾ ಯಪ್ಪಾ ದೇವ್ರೇ, ಹೆಂಗ್ ಜನ ಜೀವನ ಮಾಡ್ತಾರೋ ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಅದಕ್ಕೆ ಎಲ್ಲರೂ ಕರ್ರಗಿದ್ದಾರೆ, ಯಾರು ಬೆಳ್ಳಗಿಲ್ಲ, ಒಬ್ರು ಇಲ್ಲ.
ನೀನು ಕರ್ಗಾಗಿದೆ ಗೊತ್ತಾ?
ತಾನೇ? ಹೌದಾ? ಅಲ್ಲ, ನಾವು ಒಂದಿನಕ್ಕೇನೆ ಇಷ್ಟಂದ್ರೆ ಡೈಲಿ ಇರೋರ್ ಜೀವನ ಹೆಂಗೆ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ನಮಗೆ ಬೆಳಗ್ಗೆನೇ ದರ್ಶನ ಮುಗಿದೋಯ್ತು. ನಾವು ಇನ್ನೇನು ಬೆಂಗಳೂರಿಗೆ ಹೋಗಬೇಕು, ಬಟ್ ಆದರೆ ನಮಗೆ ಅಲ್ಲಿ ಬಸ್ ಸಿಗಲಿಲ್ಲ. ಸಂಜೆ 5 ಗಂಟೆವರೆಗೂ ವೆಯ್ಟ್ ಮಾಡಬೇಕು ಅಂದರು. ನಿಜವಾಗ್ಲೂ ಹೇಳ್ತೀನಿ, ಸಂಜೆ 5 ಗಂಟೆವರೆಗೂ ವೆಯ್ಟ್ ಮಾಡೋಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದೀವಿ ಅಂದರೆ ಅಲ್ಲಿನ ಬಿಸಿಲಲ್ಲಿ. ನಿಜ ಅಲ್ಲಿ ವೆಯ್ಟ್ ಮಾಡಿದ್ದಕ್ಕೂ ನಮಗೆ ಜನ್ಮ ಸಾರ್ಥಕ ಆಯಿತು. ಏನಕ್ಕಪ್ಪ ಅಂದರೆ ಈ ಒಂದು ವ್ಯೂ ನೋಡೋದಕ್ಕೆ ನಾನು ನಿಜವಾಗ್ಲೂ ಖುಷಿಯಾಗ್ಬಿಟ್ಟೆ ಗುರು.
ಅಲ್ಲಿ ಬೆಳಿಗ್ಗೆ ನಮ್ದು ದರ್ಶನ ಕಂಪ್ಲೀಟ್ ಆಯ್ತು. ಸೊ ದರ್ಶನ ಕಂಪ್ಲೀಟ್ ನಂತರ ರೂಮ್ ಚೆಕ್ಔಟ್ ಮಾಡೋಣ ಅಂತ ಹೋದ್ವಿ. ಸೊ ಮಧ್ಯಾಹ್ನಕ್ಕೆ ಬಸ್ಸು ಸಿಗುತ್ತಾ, ಪ್ರೈವೇಟ್ ಬಸ್ ಏನು ಅಂತ ನಮಗೆ ಗೊತ್ತಿರ್ಲಿಲ್ಲ, ಬುಕ್ ಕೂಡ ಮಾಡಿರ್ಲಿಲ್ಲ ಹೋಗ್ತಾ. ಸೊ ಬರ್ತಾ ಬುಕ್ಕಿಂಗ್ ಮಾಡ್ಕೊಂಡ್ ಬಂದಿದ್ವಿ. ಸೊ ನಂತರ ಆದ್ವಿ. ಚೆಕ್ಔಟ್ ಆದ್ಮೇಲೆ ಬಸ್ ಸಿಗುತ್ತಾ ಅಂತ ನೋಡಕ್ ಹೋದ್ವಿ. ಸೊ ಬಸ್ ಸಿಗ್ಲಿಲ್ಲ. ಆಮೇಲೆ 5 ಗಂಟೆ ಮೇಲೆ ಜನರಲ್ KSRTC bus ಸಿಗುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಕೂಡ ನೈಟ್ ವ್ಯೂ ಯಾವ ತರ ಇರುತ್ತೆ ನೋಡ್ಕೊಂಡು ಹಂಗೆ ಹೋಗೋಣ ಅಂತ ನೋಡಿದ್ವಿ. ಅದಾದ್ಮೇಲೆ ಸೊ ನಮಗೂ KSRTCಯಲ್ಲಿ ಸೊ ತುಂಬಾ ರಶ್ ಇರುತ್ತೆ ಅಂತ ನಾವು ಹೋಗಕ್ ಹೋಗ್ಲಿಲ್ಲ. ನಂತರ 9 ಗಂಟೆಗೆ ನಮ್ದು ಬಸ್ ಬುಕ್ ಆಯ್ತು. ಆಮೇಲೆ ಇಲ್ಲಿ ಬಂದ್ವಿ. ಸೊ ನೈಟ್ ವ್ಯೂ ಎಲ್ಲ ನೋಡಿದ್ವಿ. ಸೊ ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನೈಟ್ ಅಲ್ಲಿ ಹೆಂಗಿರುತ್ತೆ ರಾಯರ್ ದೇವಸ್ಥಾನ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರನೇ ರಾಯರ್ ನಮ್ನ ಇಸ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ ನನ್ಗೆ. ಸೊ ಬನ್ನಿ ನೋಡೋಣ ನೈಟ್ ಯಾವ ತರ ಇದೆ ವ್ಯೂಸ್ ಎಲ್ಲ ದೇವಸ್ಥಾನದ ಒಳಗಡೆ ಅಲ್ಲೆಲ್ಲ ನೋಡೋಣ ಬನ್ನಿ.
ರಾತ್ರಿ ಹೊತ್ತು ಈ ವ್ಯೂನ ಎಷ್ಟು ಜನ ನೋಡಿದಿರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಜವಾಗ್ಲೂ ನಾವು ಅಂದರೆ ಲೈಕ್ ಫೋಟೋಸಲ್ಲಿ ಅಷ್ಟೇ ನೋಡಿದ್ದು, ನಾನು ಸಮ್ ಟೈಮ್ ಎಡಿಟ್ ಇರ್ಬೋದೇನೋ ಅಂತ ಅನಿಸ್ತು.
ತೇರು ಇದೆಯಾ ಅನ್ಸುತ್ತಲ್ಲ ಇವತ್ತು?
ಬಟ್ ಆದರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಇಲ್ಲಿ ಈ ವ್ಯೂ ನೋಡ್ತಾ ಇದ್ದರೆ ಕಲದೋಗ್ಬಿಡ್ತೀರ ಗುರು.
ಇಲ್ಲ ಅಲ್ಲ, ಆಕ್ಚುಲಿ ನಿನ್ನೆ ಬಂದಿದ್ರೆ ತುಂಬಾ ರಶ್ ಆಗ್ತಾ ಇತ್ತು.
ಏನು ಸಖತ್ತಾಗಿದೆ, ಒಳ್ಳೆ ಪ್ಯಾಲೇಸ್ ಪ್ಯಾಲೇಸ್ ಥರ ಇದೆ. ನನಗಂತೂ ಸಖತ್ತಾಗಿದೆ ನೋಡೋಕ್ಕೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸೊ ಇವತ್ತು ಜನ ಕಡಿಮೆ ಇದ್ದಾರೆ. ಯೂಶಲಿ ಗುರುವಾರ ಬಂದ್ರೆ ಅಂತ ಅಂದ್ರೆ ಇನ್ನ ತುಂಬಾ ಜನ ಇರ್ತಾರೆ. ಸೊ ಇವತ್ತು ಯೂಶಲಿ ಟ್ರೈನಲ್ಲೆಲ್ಲ ಎಷ್ಟು ರಶ್ ಇತ್ತು, ಬಟ್ ಇಲ್ಲಿ ಟೆಂಪಲ್ಗೆ ಬಂದಾಗ ಇವತ್ತು ರಶ್ ಕಡಿಮೆ ಇದೆ. ತೇರು ಜಾತ್ರೆ ಸೊ ಆ ಥರ ಇದ್ರೆ ತುಂಬಾ ರಶ್ ಇರುತ್ತೆ ಅನ್ಸುತ್ತೆ. ಮತ್ತು ನೈಟ್ ಮಾತ್ರ ಸಖತ್ತಾಗಿದೆ ಬೆಳಿಗ್ಗೆಗಿಂತ. Because ಮಧ್ಯಾಹ್ನ ಎಲ್ಲ ಬಿಸಿಲು ತುಂಬಾ ಅಲ್ವಾ, ಅಷ್ಟು ಜನ ಇರ್ತಾ ಇರ್ಲಿಲ್ಲ. ಇವಾಗ ನೈಟ್ ವ್ಯೂ ಮಾತ್ರ ಸಖತ್ತಾಗಿದೆ. ಆ ಲೈಟಿಂಗ್ಸ್ಗಳು ಅದು ಸಖತ್ತಾಗಿದೆ. ಏ ಗುಮ್ಮತ್ತೆ ಗುಮ್ಮತ್ತೆ, ಸೈಡ್ ಬಾ ಸೈಡ್ ಬಾ, ಹಂಗ್ ಮಾಡ್ಬಾರ್ದು. ಹಂಗೆ ಹಿಂಗ್ ಮಾಡ್ಬೇಕು. ಮಾಮಿ ನಮಸ್ಕಾರ ಮಾಡ್ಕೊ, ನಮಸ್ಕಾರ. ಏನ್ ನೋಡ್ತೀನಿ ಅದು? ಹೆಂಗ್ ಮಾಡ್ತದು? ಹಂಗ್ ಮಾಡ್ತಾ ಅದು ನೋಡಿ. ಇನ್ನೊಂದ್ಸತಿ ನೋಡು, ಇನ್ನೊಂದ್ಸತಿ ನೋಡು, ಕೆಳಗಡೆ ನೋಡಿ ಇನ್ನೊಂದ್ಸತಿ. ನೋಡದ್ ಬಂತು. ಏ ಏ, ಏ.
ಸ್ನೇಹಿತರೆ, ಸೊ ಈಗ ಟೈಮ್ ಬಂದ್ಬಿಟ್ಟು ಎಕ್ಸಾಕ್ಟಾಗಿ 7:09 ಆಗಿದೆ. ಈಗ ನಾವು ರಿಟರ್ನ್ ಅಂದರೆ ಈಗ ಬೆಂಗಳೂರಿಗೆ ಈಗ ಎಷ್ಟು ಚಿನ್ನಿ?
9:30ಗೆ
9:30ಗೆ ಬಸ್ ಬುಕ್ ಮಾಡಿದ್ದೀವಿ. ಆ್ಯಕ್ಚುಲಿ ಏನಪ್ಪ ಆಯಿತು ಅಂದರೆ, ಆಗಲೇ ನೀವು ಕೇಳಿಸ್ಕೊಂಡ್ರಲ್ಲ, ನಾವು ಸ್ಟಕ್ ಔಟ್ ಆಗೋದ್ರಿ. ಅಂದರೆ ಬೆಳಗ್ಗೆ ಬಂದ್ವಿ, ನಾವು ಬೆಳಗ್ಗೆ ರಿಟರ್ನ್ ಹೋಗೋಕ್ಕೆ ಬೆಳಗ್ಗೆ 10 ಗಂಟೆ 11 ಗಂಟೆ ಒಳಗಡೆ ಅಷ್ಟೇ ಅಂತ ಇರೋದು ಏನು KSRTC.
ಬಸ್ಗಳು
ಸೊ ನಮಗೆ ಯಾಕೆ ಬೇಕು, ಸ್ವಲ್ಪ ಟ್ರೈನೆಲ್ಲ ರಶ್ ಇರ್ತದೆ, ಇವತ್ತು ಎಲೆಕ್ಷನ್ ಬೇರೆ ಇತ್ತಲ್ಲ ಅದರಿಂದ. ಸೊ ಅದಕ್ಕೋಸ್ಕರ ಇಲ್ಲೇ ಸ್ಟೇ ಆದ್ವಿ. ಇನ್ನೊಂದು ಈ ನೈಟ್ ವ್ಯೂ ನೋಡಿರಲಿಲ್ಲ ನಾವು ಲಾಸ್ಟ್ ಟೈಮ್ ಬಂದಾಗೆಲ್ಲ, ಅದಕ್ಕೋಸ್ಕರ. ಹೆಂಗಿದೆ ನೈಟ್ ವ್ಯೂ?
ಸೊ ಬನ್ನಿ, ಈಗ ಪ್ರಸಾದ ಇದೆ ಅಂತೆ, ಪ್ರಸಾದ ತಿನ್ಕೊಂಡು ನಿಮಗೆ ಸಿಗ್ತೀವಿ.
ಈ ಒಂದು ಪ್ರಸಾದಕ್ಕೋಸ್ಕರನೇ ನಾವು ಬೆಳಗ್ಗೆಯಿಂದ ವೆಯ್ಟ್ ಮಾಡಿದ್ದು. ಸೊ ಬೆಳಗ್ಗೆನೂ ಸಿಗುತ್ತೆ ಪ್ರಸಾದ, ಬಟ್ ನಮಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಬೆಳಗ್ಗೆ ತಿನ್ನೋಕ್ಕಾಗಿಲ್ಲ. ಸೊ ನಿಜವಾಗ್ಲೂ ಈಗ ತಿಂತಾ ಇದ್ದರೆ ನಮಗಂತೂ ಸಖತ್ ಖುಷಿ ಆಗ್ತಾಯಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಮಂತ್ರಾಲಯಕ್ಕೆ ಹೋಗೋರಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಹೋಗ್ತೀವಿ ಅಂತ. ಸೊ ಹೋಗೋಕ್ಕೂ ಮುಂಚೆ ತುಂಬ ಬಿಸಿಲಿದೆ ಅಲ್ಲಿ, ನಿಜವಾಗ್ಲೂ ಹೇಳ್ತೀನಿ. ಈ ಟೈಮ್ ಅಂತೂ ನಮಗಂತೂ ತಲೆನೋವು ಬಂದ್ಬಿಡ್ತು. ವೀಡಿಯೋನೂ ಸರಿಯಾಗಿ ನಾವು ಮಾಡೋಕ್ಕಾಗಲಿಲ್ಲ. ಬಟ್ ರಾತ್ರಿ ಹೊತ್ತು ಈ ವ್ಯೂ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.